ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಫಾರ್ಮ್ ಹೌಸ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಹೇಳೋ ವಿಷಯ ಇದೆ. ಇವಾಗ ಬಂಗಾರ ರೇಟ್ ಎಷ್ಟು ಏರೈತೆ ಅನ್ನೋದು ನಿಮಗೂ ಗೊತ್ತೈತಿ. ಅದೇ ರೀತಿ ನಾವು ಕೋಳಿ ಕುರಿ ರೇಟ್ ಎಬ್ಬಿಸ್ಬೇಕು. ಹೆಂಗೆ? ಫೀಲ್ಡಿಂದ ಫೀಲ್ಡ್ ಕಾಸ್ಟ್ ಕಡಿಮೆ ಮಾಡ್ಬೇಕು, ಅದನ್ನು ಮೇಯ್ಸೋದು ಮೇಯ್ಸ್ಬೇಕು, ನಮ್ಮ ರೇಟು ಸಿಗೋದು ಸಿಗ್ತೈತಿ. ಇವಾಗ ನೋಡ್ರಿ, ನಾನು ಫೀಲ್ಡ್ ಕಾಸ್ಟ್ ಕಡಿಮೆ ಮಾಡಾಕಂತೇಳಿ ಏನೇನು ಹಾಕತ್ತೇನೆ ನ್ಯಾಚುರಲ್ ಫುಡ್ ಅಂತ ಹೇಳಿದ್ ನಾನು ನಿಮ್ಗೆ. ಕಾಯಿಪಲ್ಯದು ಮೆಂತ್ಯ ಪಲ್ಯ ಈಗ ಸಂತ್ಯಾಗ ಸಸ್ತಾ ಸಿಗಾಕತ್ತೈತಿ. ಒಟ್ಟು ಈಗ ಪಾಲಕ್ ಸಿಕ್ಕರೆ ಪಾಲಕ್ ಹಾಕ್ಬೇಕು. ಯಾವ ಇವು ಅಂದ್ರೆ ಇದು ತಪ್ಪಲ್ ಪಲ್ಯ ಯಾವ ಸಸ್ತಾ ಸಿಗ್ತಾವಲ್ಲ ಅವ್ನು ಕಟ್ ಮಾಡಿ ಹಾಕಾಕತ್ತಾನೆ. ಕ್ಯಾಬೇಜ್ ಕಟ್ ಮಾಡಿ ಹಾಕೇನಿ. ಅದನ್ನ ನೋಡ್ರಿ, ಯಾಕಂದ್ರೆ ಫೀಲ್ಡ್ ಕಾಸ್ಟ್ ಆಟೋಮೆಟಿಕ್ ಕಡಿಮೆ ಆಗಿಬಿಡ್ತೈತಿ ನಿಮ್ಗೆ, ರಿಸಲ್ಟ್ ಚಲೋ ಬರ್ತೈತಿ ಹೊಳ್ಳಿ. ಯಾಕಂದ್ರೆ ಅದು ಒಂಥರ ವಿಟಮಿನ್ ಇದ್ದಂಗೆ ಶರೀರಕ್ಕೆ, ಅದಕ್ಕೆ ಆರೋಗ್ಯಕ್ಕೂ ಚಲೋ. ಹೊಳ್ಳಿ ನಮ್ಮ ಫೀಲ್ಡ್ ಕಾಸ್ಟ್ ಉಳಿತೈತಿ. ಇವಾಗ ನಾನು ಫೀಲ್ಡು ತೋರಿಸ್ತೇನೆ ನಿಮ್ಗೆ, ಕೋಳಿ ಫೀಲ್ಡ್. ಯಾಕಂದ್ರೆ ನಿಮ್ಗೆ ತೋರಿಸಿರಿಕಿಲ್ಲ, ನಾನೇ ರೆಡಿ ಮಾಡಿರೋದು ಅದನ್ನು. ಯಾಕಂದ್ರೆ ಅದು ಕಾಸ್ಟ್ ಏನೇ ಇಲ್ಲ ಅಂದ್ರೆ ಒಂದು 32 ರೂಪಾಯಿ ಅದು ಬೀಳುತ್ತೆ 1 ಕೆಜಿಗೆ. ಅಷ್ಟು ರೆಡಿ ಮಾಡೀನಿ ಅದನ್ನು. ಬೆಳಿಗ್ಗೆ ಏನಿಲ್ಲ ಒಂದು 3 ಕೆಜಿ ಅಷ್ಟು ಕೊಟ್ಟಿರ್ತೇನೆ ಬೆಳಿಗ್ಗೆ. ಉಳ್ಕಿದ್ದು ನ್ಯಾಚುರಲ್ ಫೀಲ್ಡ್ ಹೊರಗಿಂದ ಕೊಟ್ಟಿರ್ತೇನೆ. ಮತ್ತು ಹೊಳ್ಳಿ ನೆಕ್ಸ್ಟ್ ಡೇನ 3 ಕೆಜಿ ಕೊಡೋದು. ಇವಾಗ ನನ್ನ ಕೋಳಿನೂ ಎಲ್ಲ ಸೇಲಿಂಗ್ ಚಲೋ ನಡೆದಾವು. 3.5ರಿಂದ 4.5 ಮಟ ಹಿಂಗದು ಹೊಂಟಾವು. ಅಮೌಂಟ್ ನಾವು ಯಾಕಂದ್ರೆ ಗೋಲ್ಡ್ ಅಷ್ಟೇ ರೇಟ್ ಇಟ್ಕೋದಿಲ್ಲ, ನಮ್ಮ ಹತ್ರ ನಾವು ಏನು ತಯಾರು ಮಾಡ್ತೇವೆ ಅದು ರೇಟ್ ಇಟ್ಕೋತೈತಿ. ಆದ್ರೆ ನಾವು ಅದು ರೇಟ್ ಮಾಡ್ಬೇಕಂದ್ರೆ ಫೀಲ್ಡ್ ಕಾಸ್ಟ್ ಜಾಸ್ತಿ ಮಾಡಿದ್ವಿ ಅಂದ್ರೆ ನಮ್ಗೆ ಉಳಿದಿಲ್ಲ. ಅದರಾಗ ಶಾಣೆತನ ಕಲ್ಕೊಳ್ಳೋದೈತಿ. ನೋಡ್ರಿ, ಲಾಸ್ಟ್ವರೆಗೂ ನೋಡಿ ಸಪೋರ್ಟ್ ಮಾಡ್ತಾರಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ
ನೋಡ್ರಿ, ನಾನು ಕೋಳಿಗೆ ನ್ಯಾಚುರಲ್ ಫುಡ್ ಕೊಡ್ತೇನೆ ಅಂತ ಹೇಳಿದ್ನಿ, ಎಲ್ಲರಿಗೂ ಗೊತ್ತಿತ್ತು. ನ್ಯಾಚುರಲ್ ಫುಡ್ ಅಂದ್ರೆ ಮೇನ್ ಸಂತ್ಯಾಗ ಸಿಗುದು ಅಂತ ಹೇಳಿದ್ನಿ. ಸಂತ್ಯಾಗ ಯಾರ ಮತ್ತು ಕಾಯಿಪಲ್ಲೆ ಏನಾರ ಹೆಚ್ಚು ಹಾಕ್ತಾರ ಅಂತೇಳಿ ತಿಳ್ಕೊಂಡಿರ್ಬೋದು, ಬಟ್ ಅದಲ್ಲ. ಇದು ಮೆಂತೆ ಸೀಡ್ ನೋಡ್ರಿ, ಈಗ ರೈತರ ಕಡೆ ತೊಗೊಂಡಿದ್ದಿದ್ದು. ರೈತರ ಕಡೆ ತೊಗೊಂಡ್ರೆ ಸಸ್ತಾ ಆಕತಿ, ಯಾಕಂದ್ರೆ ಅವ್ರು ವ್ಯಾಪಾರಗಾರರಲ್ಲ, ಅವ್ರ ಹತ್ರ ಟೈಮ್ ಇರೋದ ಕಡಿಮೆ ಇರ್ತೈತಿ. ಹೊಲ್ದಾಗಿನ ಮಾಲ್ ಬಂದಿರ್ತಾವು, ಚೀಲ ತುಂಬ್ಕೊಂಡ್ ಬಂದಿರ್ತಾವ, ಪಾಪ ಅರ್ಜೆಂಟ್ ಮಾರಿ ಮತ್ತೆ ಅವರು 12 ಕೆಲಸ ಇರ್ತಾವ, ನೀರು ಬಿಡುದಿರ್ತಾವು, ಮನಿ ಕೆಲಸ ಇರ್ತಾವು, ಅವರು ಕೊಟ್ಟು ಹೋಕಾರ. ಈಗ ನನಗೆ ಇಲ್ಲಿ ಯರಗಟ್ಟ್ಯಾಗ ಸಂತಿಗೆ ಹೋಗಿದ್ನಿ, ಶನಿವಾರ ಮಾತ್ರ ಸಸ್ತಾ ಸಿಗ್ತತಿ. ಶನಿವಾರ ದಿನ ಏನನ್ನಿ ನಾನು ಮೆಂತೆ ಸೀಡ್ ಕೇಳಿನಿ, 10 ರೂಪಾಯಿಗೆ 3 ಕೊಡ್ತೇನೆ ಅಂದವ. ನಾನು ನನಗೆ ಹಿಂಗೆ ಕೋಳಿಗೆ ಬೇಕಾಯ್ತಪ್ಪ ಅಂದಿದ್ದಕ್ಕೆ 20 ರೂಪಾಯಿಗೆ 8 ಸೀಡ್ ಕೊಟ್ಟವ ನನಗೆ. 8 ಸೀಡ್ ತನ್ನಿ. ನನಗೆ ಇದು ಹಾಕೋದ್ರಿಂದ ಏನಂದ್ರೆ ಫೀಲ್ಡ್ ಕಾಸ್ಟ್ ಕಡಿಮೆ ಆಕೈತಿ. ಫೀಲ್ಡ್ ಇವಾಗ 40 ನಾಯಿಗೆ ನಾ ಕೊಡೋ ಫೀಲ್ಡ್ ಏನೈತಲ್ಲ, ಒಂದು 60 ರೂಪಾಯಿ ಕೆಜಿ ಫೀಲ್ಡ್ ಬರ್ತದ. ಮತ್ತು ಹಂಗೆ ನಾನು ಟಗರಿ ಕೊಡೋದು, ಕೋಳಿ ಕೊಡೋದು ಅಷ್ಟೇನು ಬರೋದಿಲ್ಲ. ಒಂದು ಸ್ವಲ್ಪ ಒಟ್ಟು ಒಂದು 25ರಿಂದ 26 30ರ ಮಟ್ಟ ಲಮ್ಸಮ್ ಬರ್ತೈತಿ. ಬಟ್ ಅದು 1 ಕೆಜಿ ಅಲ್ಲ, 2-3 ಕೆಜಿ ತಿಂತೈತಿ. ಬಟ್ ಇಂಥದ್ದೊಂದು ಅಡಿಷ್ನಲ್ ಕೊಟ್ಟನಂದ್ರೆ ಇದು 20 ರೂಪಾಯಿದಾಗ ಬಂತ. ಒನ್ ಟೈಮದ್ದು ಊಟದ್ರಾಗ ಒಂದು ಮಿನಿಮಮ್ ನನಗೆ ಏನಿಲ್ಲ ಅಂದ್ರು 20ರಿಂದ 31, 50 ರೂಪಾಯಿ ಸೇವ್ ಆಕತಿ. 2 ದಿನ ಹಾಕಿನಂದ್ರೆ ಒಂದು 60 ರೂಪಾಯಿ ಸೇವ್ ಆಕತಿ.
ಅಂಥದ್ದು ಹಾಕಿದ್ರೆ ನ್ಯಾಚುರಲ್ನು ಇದು. ಇದನ್ನ ತಿನ್ನೋದ್ರಿಂದ ಏನಕತಿ ಅಂದ್ರೆ ಅವಕ್ಕ ಆರೋಗ್ಯಕ್ಕೂ ಚಲೋ. ಮೆಂತೆ ಆಯ್ತು, ಇಂಥ ತಪ್ಪಲ್ ಪಲ್ಯ ತಿನ್ನೋದ್ರಿಂದ ಅವಕ್ಕೆ ಆರೋಗ್ಯಕ್ಕೂ ಚಲೋ ಆಕತಿ. ಅವು ಯಾಕಂದ್ರೆ ನ್ಯಾಚುರಲ್ ಆಗಿ ಬೆಳಿತಾವ. ಅದಕ್ಕಾಗಿ ನಾ ಏನ್ ಮಾಡೀನಿ, ಸಂತ್ಯಾಗ ಇದನ್ನ ತಗೊಂಡಿ ಮೆಂತೆ. ಹೊಳ್ಳೆ ಇದು ಕ್ಯಾಬೇಜ್ ಗಡ್ಡಿ. ಕ್ಯಾಬೇಜ್ ಗಡ್ಡಿ ನೋಡ್ರಿ, ಇದು 15 ರೂಪಾಯಿಕ, ಅಂದ್ರೆ 5 ರೂಪಾಯಿಗೆ ಒಂದೊಂದು ಪೀಸ್ ಕೊಟ್ಟು ಇಷ್ಟು ದೊಡ್ಡ ದೊಡ್ಡ ಅದಾವ ಇವು. ಯಾಕಂದ್ರೆ 10 ರೂಪಾಯಿ 20 ರೂಪಾಯಿ ಕೊಡುದು ನೋಡೀನಿ, 5 ರೂಪಾಯಿಗೆ ಒಂದು ಕೊಟ್ಟರೆ. ಬಟ್ ಇದು ಕೆಡುದಿಲ್ಲ, 2 ದಿನ ಇಟ್ಟರು ನಡೀತೈತಿ. ಅದಕ್ಕೆ ಇದನ್ನ ತಗೊಂಡಿ. ಇದು ಒಂದ್ ದಿನದ ಪೀಡ್ ಆಕತಿ ನನಗೆ, ಒಂದೊಂದು ಪೀಸುನು ಒಂದ್ ದಿನದ ಒಂದು ಪೀಡ್ ಆಕತಿ ಇದು. ಅದಕ್ಕಾಗಿ ಇವು ನ್ಯಾಚುರಲ್ ಇದೆ. ಇದನ್ನು ಹಾಕ್ತೇನೆ ನಾ ಈ ರೀತಿನೂ, ಯಾಕಂದ್ರೆ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿ ಹಾಕ್ತೇನೆ. ಯಾವ ರೀತಿ ಹಾಕ್ತೇನೆ ಅಂದ್ರೆ ನಿಮಗೆ ತೋರ್ಸಬೇಕ. ಇದನ್ನ ಹಿಂಗೆ ತಗೊಂಡ ಇದನ್ನ ಸಣ್ಣ ಪೀಸ್ ಮಾಡ್ಬೇಕ. ಅಂದ್ರ ಒಂಥರ ಏನಂದ್ರ ಸಣ್ಣಗ ಉಳ್ಳಾಗಡ್ಡಿ ಹಚ್ತಾರಲ್ಲ, ಆ ರೀತಿ ಕಟ್ ಮಾಡ್ಬೇಕು ಇದನ್ನ. ಈ ರೀತಿ ನೋಡ್ರಿ, ಈ ರೀತಿ ಕಟ್ ಮಾಡಿ ಹಾಕೋದ್ರಿಂದ ಏನಾಕತಿ, ಎಲ್ಲ ಒಂದ್ ಎಲಿನೂ ಬಿಡುದಿಲ್ಲ, ಒಂದ್ ಕಡ್ಡಿನೂ ಬಿಡುದಿಲ್ಲ, ಎಲ್ಲ ತಿಂತಾವ. ಹೊಳ್ಳೆ ಅದಕ್ಕೆ ಆರೋಗ್ಯಕ್ಕೂ ಚಲೋ, ಹೊಳ್ಳೆ ನ್ಯಾಚುರಲ್ ಫುಡ್ ಇದೆ. ಹೊಳ್ಳೆ ನಮ್ಗೆ ಫುಡ್ ಕಾಸ್ಟು ಕಡಿಮೆ ಆಕತಿ ಈ ರೀತಿ ಮಾಡೋದ್ರಿಂದ. ಅಂದ್ರೆ ದುಡ್ಡು ಸೇವ್ ಹೆಂಗ್ ಮಾಡೋದು ಅನ್ನೋದು ಒಂದು 10 ನಿಮಿಷ ನಾವು ಮಾರ್ಕೆಟ್ನಾಗ ಏನ್ ಸಸ್ತಾ ಸಿಗ್ತೈತಿ, ಏನ್ ತಿನ್ಬೋದು, ಅದನ್ನ ಬಿಟ್ಟು ನೀವು ತಂದು ಟಮಾಟಿ ತಂದು ಹೋಗೋದ್ನ, ಬದ್ನಿಕಾಯಿ ತಂದು ಹೋಗೋದ್ನ, ಅವು ತಿಂತಾವ. ಬಟ್ ಅದರಿಂದ ಎಫೆಕ್ಟ್ ಅಂದ್ರೆ ಅದಕ್ಕೆ ಎನರ್ಜಿ ಸಿಗ್ಬೇಕಲ್ಲ, ಅದು ಸಿಗುದೂ ಇಲ್ಲ, ದುಡ್ಡು ವೇಸ್ಟ್ ನಿಂದ. ಇದರಿಂದ ಏನೈತಲ್ಲ, ಅದಕ್ಕೆ ಒಂಥರ ಔಷಧ ಇದ್ದಂಗೆ. ಹೊಳ್ಳಿ ಅದಕ್ಕೆ ಗ್ರೋತ್ ಆಗಾಕು ಚಲೋ, ಆರೋಗ್ಯಕ್ಕೂ ಚಲೋ, ಎಲ್ಲದಕ್ಕೂ ಚಲೋ. ಹೊಳ್ಳಿ ರೈತರಿಗೆ ಒಂದಿಟ್ಟು ಹೆಲ್ಪ್ ಆಗುತ್ತೆ. ಯಾಕಂದ್ರೆ ನಾವೊಂದು 20 ಸೀಡ್ ತಗೊಂಡೆ ಅಂದ್ರೆ ಅವ್ರು ಆಟೋಮೆಟಿಕ್ ದೌಡ್ ಹೋಗ್ಬಿಡ್ತಾರೆ. ಒಂದು 50 ಸೀಡ್ ತಂದಿರ್ತಾರೆ, ದೌಡ್ ಮಾರ್ಕೊಂಡು ಹೋಗಾರ, ಅವ್ರು ಹೋಗ್ಬಿಡ್ತಾರೆ. ಅವ್ರ ಕೆಲ್ಸದ್ದು ಅವ್ರಿಗೆ ಅನುಕೂಲ ಆಗತ್ತಿ. ನೋಡಿ ಕೂಡಲೇ ನಮಸ್ಕಾರ ಅಂತಾರೆ ಅವ್ರು. ಯಾಕಂದ್ರೆ ಅವ್ರಿಗೆ ಅರ್ಜೆಂಟ್ ತಗೊಳಾರ ಬೇಕಾಗಿರ್ತೈತಿ, ಅವ್ರ ಹತ್ರ ಟೈಮ್ ಇರೋದಿಲ್ಲ. ಅದಕ್ಕೆ ಇದನ್ನ ಹೇಳಿ ಈ ರೀತಿ ಸಣ್ಣ ಮಾಡಿ ನಾನು ಕೊಡ್ತೇನೆ. ಇವ್ನ ಕಟ್ ಮಾಡಿ ಒಂದು 3 ಪೀಸ್ ಕಟ್ ಮಾಡಿ ಕೊಟ್ಟೆ ಅಂದ್ರೆ ಒಂದು ಟೈಮಿಗೆ ಸ್ಪೀಡ್ ಉಳಿತೈತೆ ನಮ್ಗೆ.
ಬೇಕ ನೋಡ್ರಿ, ಈಗ ಹಾಕಿದ್ದು ಹೆಂಗೆ ತಿನ್ನತ್ತಾವ. ಹೌದಾ? ಕೋಳಿ ಮತ್ತು ಬಾತುಕೋಳಿ ಎಲ್ಲ ತಿಂತಾವ. ನೋಡ್ರಿ, ಹೌದಾ, ಯಾವ ರೀತಿ ತಿಂತಾವ. ಇದ ನ್ಯಾಚುರಲ್.
ಜೀವನದಲ್ಲಿ ಸಮಸ್ಯೆಗಳು ಮಳೆ ಹನಿಗಳಿದ್ದಂತೆ, ನಿಧಾನವಾಗಿ ಬರಲಿ ಅಥವಾ ರಭಸದಿಂದ ಬರಲಿ, ಆತ್ಮವಿಶ್ವಾಸ ಎಂಬುದು ಕೂಡ ಸದಾ ನಮ್ಮಲ್ಲಿ ಇರಬೇಕು. ನೋಡ್ರಿ, ಈ ರೀತಿ ಫೀಲ್ಡ್ ಐತಿ. ಇದ್ರಾಗ ನ್ಯಾಚುರಲ್ ಫೀಲ್ಡ್ ಇದೆ, ಯಾಕಂದ್ರೆ ನಾನೇ ತಯಾರು ಮಾಡಿದ್ದು. ಇದ್ರಾಗ ನೋಡ್ರಿ ಇಲ್ಲಿ ಗೊಂಜಾಳ ಐತಿ, ನಾನೇ ಒಡಿಸಿರೋದು. ಮತ್ತು ಹುಳ್ಳಿ, ಸ್ವಲ್ಪ ಜ್ವಾಳ. ಅಂದ್ರೆ ನಾನು ಹೊರಗಡೆ ತೊಗೊಂಡಿದ್ದಲ್ಲ ಇದು. ನಾನು ನಮ್ಮ ಮನ್ಯಾಗ, ಹೊಳ್ಳಿ ನಮ್ಮ ಸಿಸ್ಟರ್ ಮನ್ಯಾಗ, ಹೊಳ್ಳಿ ಅಲ್ಲಿ ಹಂಚನಾಳದಿಂದ ನಮ್ಮ ಮನ್ಯಾಗ, ಅಂದ್ರೆ ಒಟ್ಟು ಟೋಟಲ್ 3 ಮನೆ, ಬೈಲಹೊಂಗಲ ಮತ್ತು ಯರಗಟ್ಟಿ, ಆಮೇಲೆ ಹಂಚನಾಳ, 3 ಕಡೆಯಿಂದ ನನಗೇನೈತಲ್ಲ ಉಳಿದಿರೋದು ಹಸು ಮಾಡಿ ಉಳಿದಿರ್ತೈತಲ್ಲ ಅದು ಬಂದಿರ್ತೈತಿ. ವೇಸ್ಟೇಜ್ ಆಗೋದನ್ನೆಲ್ಲ ಕೊಟ್ಟಿರ್ತಾರೆ ಒಟ್ಟು ಅಕ್ಕಿ ಆತು ಎಲ್ಲ ಆತು, ಎಲ್ಲ ನುಚ್ಚು ಮಾಡಿ ಅದನ್ನು ಈ ರೀತಿ ಇಟ್ಟಿರ್ತೀನಿ, ಅದನ್ನು ಕೊಡೋದು ನಾನು. ನನಗಿದು ಕಾಸ್ಟ್ ಎದಕ್ಕಂದ್ರೆ ಗಿರ್ನಿ ಪರ್ನಿ ಅದು ಒಂದು ವೇಳೆ ನಾವು ಸೇಲಿಗೆ ತೊಗೊಂಡಿದ್ರೆ ಎಷ್ಟು ಆಕತ್ತೆ ಅಂತ ಅದನ್ನು ಎವರೇಜ್ ತೆಗೆದಿದ್ದು 30ರಿಂದ 32 33 ಮಟ್ಟ ಅದು ಬೀಳ್ತೈತಿ. ಇದು ನೋಡ್ರಿ ತೊಗರಿ ಹೊಟ್ಟಿನ ಗಾಡಿ, ಒಟ್ಟು 5 ಟನ್ ತೊಗರಿ ಹೊಟ್ಟೆ ಐತಿ ಇದ್ರಾಗ. ಇದನ್ನ ಕಳಿಸಿದ್ದ ನಮ್ಮ ಹನುಮಂತಣ್ಣ ಪಾಟೀಲ್, ಊರು ಕಬ್ಬೂರು. ಇವ್ರಿಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವರು ಟಗರು ಫಾರ್ಮ್ ದೊಡ್ಡ ಪ್ರಮಾಣದಾಗ ಮಾಡ್ಯಾರ. ಇವ್ರಿಗೆ ಅನುಭವನು ಭಾಳ ದಿನದಿಂದ ಅನುಭವ. ಅದಕ್ಕೆ ಇವರು ನಮ್ಮಂಥ ಸಣ್ಣ ಪುಟ್ಟ ಏನೋ ಫಾರ್ಮರ್ ಇದ್ರೆ ಇವರು ಹೆಲ್ಪ್ ಮಾಡ್ತಾರೆ ಮಾತ್ರ. ಯಾಕಂದ್ರೆ ಚಲೋ ಪ್ಯೂವರ್ ತೊಗರಿ ಹೊಟ್ಟು ನನಗೆ ತರಿಸ್ಕೊಟ್ರೆ 5 ಟನ್ ಐತಿ ಇದು ಒಟ್ಟು ಟೋಟಲ್. ಇನ್ನೊಂದು ಏನು ಹೇಳ್ಬೇಕಂದ್ರೆ ಸೋಷಿಯಲ್ ಮೀಡ್ಯಾದಾಗ ರೇಟ್ ಕಂಡಾಪಟ್ಟಿ ಹೇಳತ್ತಿದ್ರೆ ನಾ ಇವ್ರ ಜೋಡಿ ಫೋನ್ ನಂಬರ್ ಸಿಕ್ತ ಅಣ್ಣಾರ ಜೋಡಿ ಮಾತಾಡೀನಿ, ಹಿಂಗೆ ಹಿಂಗೆ ರೀಪ ನನಗೆ ತೊಗರಿ ಹೊಟ್ಟು ಬೇಕನ್ನಿ. ನನಗೆ ಭಾಳ ಕಡಿಮೆ ರೇಟ್ ಅನ್ನಿಸ್ತು ಇವ್ರು ಹೇಳಿದ್ ನೋಡಿ. ಹೊಳ್ಳಿ ಹೊಟ್ಟೆ ಹೆಂಗೈತನಂತ ಹೆದರಿದ್ನಿ, ಬಂದಿಂದಾಗೆಲ್ಲ ಉಚ್ಚಿ ನೋಡಿನಿ, ಎಲ್ಲ ಹೊಟ್ಟೆ ಮಾತ್ರ ಸೂಪರ್ ಐತಿ. ಕೈಲಿ ಬಡ್ದಿದ್ದು ಹೊಟ್ಟೆ ಅಂದ್ರೆ ಕಡ್ಡಿ ಅನ್ನೋದು ಒಂದು 10 ಪೈಸಾ ಭಾಗ, ಉಳ್ಕಿದ್ದು 1 ರೂಪಾಯಿ ಮಾತ್ರ ಪೂರ ಹೊಟ್ಟೆ ಐತಿ ಇದ್ರಾಗ. ಯಾಕಂದ್ರೆ ಪೂರ ಪ್ಯೂವರ್ ಹೊಟ್ಟೆ ಸಿಗೋದು ಭಾಳ ಕಠಿಣ. ಇವ್ರು ಮೊದ್ಲೇಕ ಹೇಳಿದ್ರೆ ಹೊಟ್ಟೆ ನೋಡಿ ನೀ ತಲೆ ಕೆಡಿಸ್ಕೋಬೇಡ, ರೇಟಿಂದು ತಲೆ ಕೆಡಿಸ್ಕೋಬೇಡ ಅಂತೇಳಿ ಆ ರೀತಿನ ತಂದು ಕೊಟ್ರೆ ಒಳ್ಳೆ ಸರ್ವಿಸ್ ಐತಿ. ನಿಮ್ಗೆ ಯಾರಿಗಾರ ಹೊಟ್ಟೆ ಬೇಕಂದಾರ, ಶೇಂಗಾದ ಹೊಟ್ಟು ಮತ್ತು ಇದು ತೊಗರಿ ಹೊಟ್ಟೆ, ಈ ರೀತಿ ಯಾವುದೋ ಹೊಟ್ಟೆ ಬೇಕಂದ್ರು ಅವ್ರು ತರಿಸ್ಕೊಡ್ತಾರೆ. ನಂಬರ್ ಇಲ್ಲಿ ಹಾಕ್ಯಾನ ನೋಡ್ರಿ, ಇದ ನಂಬರ್. ಹನುಮಂತನ ಪಾಟೀಲ್, ಊರು ಮಾತ್ರ ಕಬ್ಬೂರಿ ಅವ್ರದ್ದು. ನಮ್ಮ ಸಂಗ್ಯಾ ಬಾಳ್ಯಾನ ಹಗ್ಗ ಕಟ್ಟೇನ್ರಿ, ಯಾಕಂದ್ರೆ ಇವು ಭಾಳ ಕಿರಿಕ್ ಮಾಡಾಕತ್ತವು. ಇದು ಹೊಟ್ಟೆ ಒಳಗಿಟ್ನೆಲ್ಲ, ಒಳಗಿಟ್ಟಿದ್ದಕ್ಕೆ ಒಂದು ಸ್ವಲ್ಪ ಹತ್ತುದು ಮ್ಯಾಲ ಹತ್ತಿ ಅದನ್ನು ತಿನ್ನಾಕ ಹೋಗುದು ಭಾಳ ಪ್ರಯತ್ನ ಮಾಡಾಕತ್ತವು. ಅದಕ್ಕೆ ಸಂಗ್ಯಾ ಬಾಳ್ಯಾನ ಎರಡೂ ಕಟ್ಟಿ ಹಾಕ್ಯಾನಿ. ಆಮೇಲೆ ನನ್ನ ಟಗರು ಮರಿ ಮಾತ್ರ ಎಲ್ಲ ರೆಸ್ಟ್ ಮಾಡತ್ತಾವ ಈಗ, ಯಾಕಂದ್ರೆ ರೆಸ್ಟ್ ಟೈಮ್ ಇದೆ. ಆಮೇಲೆ ಸಾಯಂಕಾಲ 5 ಗಂಟೆಯಿಂದ ಏನು ಫೀಲ್ಡ್ ಶುರು ಆಕತ್ತೀನಿ. ತೊಗರಿ ಹೊಟ್ಟು ಮಾತ್ರ ಯಾವುದೂ ಬಿಟ್ಟಿಲ್ಲ. ಇವಾಗ ನೋಡ್ರಿ ಹುಳ್ಳಿ ಹೊಟ್ಟು ಸ್ವಲ್ಪ ಉಳ್ದೈತಿ ಗ್ವಾದ್ಲ್ಯಾಗ, ಆಮೇಲೆ ತೊಗರಿ ಹೊಟ್ಟೆಲ್ಲ ಖಾಲಿ ಮಾಡೈತಿ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.